ನಮೋ ನಮಃ.
ಮೆಚ್ಚಿದ ಮಗನೇ
ಮಗನೇ ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ.
ಕಂದ,
ಮಗನೇ ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ, ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ, ಬಲು ದಿಗಿಲೇಕೆ ಪಾರ್ಥಿವ ಶೌರ್ಯಕ್ಕೆ, ಬಲು ದಿಗಿಲೇಕೆ ಪಾರ್ಥಿವ ಶೌರ್ಯಕ್ಕೆ. ಹಗರಣ ಕಂಜುತ ಕುಳಿತರೆ,
ನಾವು ಮಗ
ಹಗರಣ ಕಂಜುತ ಕುಳಿತರೆ ಫಲ ಸಿಗುವುದೇ ಅಭಿಮಾನ ಕಳೆದರೆ, ಫಲ ಸಿಗುವುದೇ ಅಭಿಮಾನ ಕಳೆದರೆ. ಹಗರಣ ಕಂಜುತ ಕುಳಿತರೆ ಫಲ ಸಿಗುವುದೇ ಅಭಿಮಾನ ಕಳೆದರೆ, ಫಲ ಸಿಗುವುದೇ ಅಭಿಮಾನ ಕಳೆದರೆ, ಓ ಮಗನೇ ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ.
ಅಮ್ಮ ನಮೋ ನಮಃ.
ಕುಮಾರ ಕುಮಾರ, ಹೃದಯ ತುಂಬಿ ಬಂತು ಮಗನೇ.
ಅಮ್ಮ. ಆ
ಸಂತೋಷದಿಂದ ಸಂತೋಷದಿಂದ ಇಲ್ಲಿವರೆಗಾಗಿ ಓಡುತ್ತಾ ಬಂದೆ.
ಓಹೋ.
ನಿನ್ನ ಹೆಂಡತಿಯಾದಂತ ಮದನ ಮಂಜರಿಯ ಜೊತೆಯಲ್ಲಿ ವನವಿಹಾರಕ್ಕೆ ತಿರುಗಾಡ್ಲಿಕ್ಕೆ ಹೋದ್ಯ ಮಗ.
ಹ್ಮ್ ಹೌದಮ್ಮ.
ಒಳ್ಳೆಯದು ಮಗನೇ.
ಏನು
ಮದುವೆಯಾದ ಹೊಸತ್ರಲ್ಲೇ ತಿರುಗಾಡ್ಲಿಕ್ಕೆ ಹೋಗಬೇಕು ಮಗ.
ಅಲ್ವಾ?
ಕೆಲವು ಗಂಡಸರೆಲ್ಲ ಇದ್ದಾರೆ, ಮದುವೆಯಾಗ ಹೊಸತ್ರಲ್ಲಿ ಹೋಗುವ ಹೋಗುವ ಹೇಳಿದ್ರೆ ಆಮೇಲೆ ಹೋಗುವ ಆಮೇಲೆ ಹೋಗುವ ಹೇಳುದು.
ಹೌದೌದೌದು. ಹ್ಮ್ ಹಾ ಹಾ
ಮತ್ತೆ ಎರಡು ಮಕ್ಕಳಾದ ಮೇಲೆ ಮಕ್ಕಳನ್ನ ಆಡಿಸ್ತಾ ಮನೇಲಿ ಇರುವುದೇ ಆಯ್ತು.
ಹ್ಮ್
ಮತ್ತೆ ಈ ಗಂಡಸರಿಗೆ ಉತ್ಸಾಹವೇ ಇರುವುದಿಲ್ಲ.
ಓಹೋ
ಹಾಗಾಗಿ ಮದುವೆಯಾದ ಹೊಸತ್ರಲ್ಲಿ ಹೋದದ್ದು ಒಳ್ಳೇದಾಯ್ತು ಮಗ.
ಸರಿ ಉಂಟು
ಒಬ್ಬಳೇ ಹೆಂಡತಿ ಆದ್ರೆ ಹಾಗೆ ಮಾಡ್ತಾ ಇರ್ಬೋದು.
ಹಾ
ನಮ್ಮ ಕಟ್ಟಿಕೊಂಡ ಈ ಭೂಪತಿ ಪಟ್ಟ ಉಂಟಲ್ಲ, ಹೆಂಡತಿ ಜೊತೆ ತಿರ್ಗ್ಲಿಕ್ಕಲ್ಲ ಅದು.
ಹ್ಮ್ ಮಗು, ಯಾವ ಒಬ್ಬ ಅರಸನೇ ಆಗಿರಲಿ ಕೇವಲ ದೇಶದ ಹೊಣೆಗಾರಿಕೆ ಅಷ್ಟೇ ನೋಡಿಕೊಳ್ಳುತ್ತಾ ಇರುವುದಲ್ಲ, ಅವನಿಗೆ ವೈಯಕ್ತಿಕ ಬದುಕು ಎನ್ನುವಂಥದ್ದು ಇರುತ್ತದೆ.
ಅಮ್ಮ. ಹ್ಮ್ ಅದಲ್ಲಪ್ಪ. ಮತ್ತೆ ಹಾ
ಅಷ್ಟಕ್ಕೂ ನಿನ್ನ ಹೆಂಡತಿಯಾದಂತ ಮದನ ಮಂಜರಿ ಕುದುರೆ ನೋಡಿದ್ದಂತೆ, ಕಟ್ಟಬೇಕು ಅಂತ ಅವಳು ಒತ್ತಾಯ ಮಾಡಿದ್ದಂತೆ, ಆಮೇಲೆ ನೀ ಕಟ್ಟಿದ್ದು.
ಹೌದು ಹೌದಪ್ಪ. ಮತ್ತೆ ಬಿಟ್ಟೇನ ನಾನು?
ಅವಳ ಮಾತು ಕೇಳಿ ನೀನು ಕಟ್ಟಿದ್ದಲ್ಲ.
ಮತ್ತೆ ಅವಳು ಮಾತಿಗೆ ಸಮ್ಮತಿಗೆ ಒಪ್ಪಿಸ್ಲೇಬೇಕಾ ಬೇಡವಾ ನಾನು?
ಒಳ್ಳೇದು ಮಗ, ನೀನು ಅಪ್ಪನ ದಾರಿಯಲ್ಲಿದ್ದಿ ಮಗ.
ಹ
ಹೆಂಡತಿ ಮಾತು ಕೇಳಿದ್ಯಲ್ಲ ಕಂದ, ಸಂತೋಷವಾಯಿತು ಮಗ.
ಓಹೋ, ಅಪ್ಪನು ಇದೇ ದಾರಿಲಿದ್ದದ್ದ.
ಹೌದೌದೌದು.
ಮತ್ತೆ ಅದನ್ನು ವಿಚಾರಿಸ್ಲಿಕ್ಕೆ ಹೇಳಿದ ನಾನು ನಿನಗೆ.
ಆದೀತ.
ನಿನ್ನ ಹೆಂಡತಿಯ ಮಾತು ಕಾರಣ ಉಂಟು ಮಗ.
ಹಾ ಹಾ
ಹೆಂಡತಿಯ ಯಾವಾಗಲೂ ಹೆಂಡತಿಯ ಸಂತೋಷವನ್ನು ಗಂಡನಾದವನು ಲಕ್ಷಿಸಬೇಕು.
ಹೌದೌದೌದು.
ಮನೆಯ ಮಹಾಲಕ್ಷ್ಮಿ ಯಾರು?
ಯಾರು?
ಕೈ ಹಿಡಿದ ಹೆಂಡತಿ.
ಮತ್ತೆ
ಹೆಂಡತಿ ನಗು ನಗುತ್ತಾ ಇರುವ ಹಾಗೆ ನೋಡಿಕೊಳ್ಳಬೇಕಾದದ್ದು ಗಂಡನಿಗೆ ಹೊಣೆಗಾರಿಕೆ.
ಕರ್ತವ್ಯ ಅದು.
ಆ ಅದರಲ್ಲಿ ನೀವು ಹೊತ್ತಿಗೆ ಅವಳ ಮನಸ್ಸಿಗೆ ಸಮಾಧಾನ ಪಡಿಸಿದೆ ನೋಡು.
ಹಾ ಹೌದೌದು
ಮೊನ್ನೆ ಮೊನ್ನೆ ನಿಮಗೆ ಮದುವೆ ಮಾಡಿಸಿದ್ದು ಮಗನೇ.
ಅಲ್ವಾ?
ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಅನ್ನೋದು ಮುಖ್ಯ ಅಲ್ಲ ಮಗ, ಹೆಂಡತಿಗೆ ಗಂಡನಾಗಿ ಎಷ್ಟು ವರ್ಷ ಆಯ್ತು ಅನ್ನೋದು ಮುಖ್ಯ.
ಹೌದೌದು.
ನೀ ಅದು ಮಾಡಿ ತೋರಿಸಿದಿ ಮಗ, ನೀ ಅದು ಮಾಡಿ ತೋರಿಸಿದೆ ಮಗು.
ಆದೀತಮ್ಮ. ಅಮ್ಮ.
ಕುದುರೆಯನ್ನು ಕಟ್ಟಿದ ಪರಿಣಾಮವಾಗಿ ಯುದ್ಧ ಹೆದರ್ಬೇಕಾ?
ಹ್ಮ್ ಹ್ಮ್
ದಿಗಿಲಾಗುವಂತ ಪ್ರಶ್ನೆಯೇ ಇಲ್ಲ.
ಮತ್ತೆ
ಯಾವುದೇ ಒಂದು ನಾವು ಪಡೆಯಬೇಕು ಅಂತಾಗಿದ್ದರೆ ಹೋರಾಟದ ಪ್ರಜ್ಞೆ ನಮಗೆ ಬೇಕೇ ಬೇಕು.
ಹಾ ಹೌದು.
ಸಾಹಸ ಪ್ರಜ್ಞೆ ಇದ್ದರೆ ಮಾತ್ರವೇ ಯಾವ ಸಂಪತ್ತನ್ನಾದರೂ ನಮಗೆ ಕ್ರೋಢೀಕರಿಸಿಕೊಳ್ಳುವುದಕ್ಕಾಗುತ್ತದೆ, ಅಲ್ಲದಿದ್ರೆ ಆಗುವುದಿಲ್ಲ.
ಹಾ ಹೌದು. ಹ್ಮ್ ಹ್ಮ್
ಎಲ್ಲರಿಗಿಂತ ನಾನು ಸಣ್ಣವನು ಅಂತ ತಿಳ್ಕೊಂಡ್ರೆ ಮಾನಸಿಕ ನೆಮ್ಮದಿ ಯಾರಿಗೆ?
ಹ್ಮ್ ಹ್ಮ್ ಹ್ಮ್
ಜ್ಞಾನಿಯಾದವನಿಗೆ ಮಾತ್ರ, ವಿದ್ವಾಂಸನಿಗೆ ಮಾತ್ರ, ಪಂಡಿತನಿಗೆ ಮಾತ್ರ.
ಹೌದು.
ಜ್ಞಾನಿಯಾದವನಿಗೆ ಅಹಂಕಾರ ಸಲ್ಲ.
ಅದಲ್ಲ.
ಅವನು ತನಗಿಂತ ಮತ್ತೊಬ್ಬ ದೊಡ್ಡವಾದ ತಿಳ್ಕೊಳ್ಬೇಕು, ತಾನು ಸಣ್ಣವಾದ ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ಒಬ್ಬ ಕ್ಷತ್ರಿಯನಾದವನು ಪಂಥ ಪೌರುಷಗಳಿಂದಲೇ ಬದುಕುವವನು ತಾನು ಸಣ್ಣವನಂತ ತಿಳ್ಕೊಂಡ್ರೆ ಅವನಿಗೆ ಬದುಕುವ ಅರ್ಹತೆ ಇಲ್ಲ ಅಂತ ಆಗುತ್ತದೆ.
ಹ್ಮ್ ಓಹೋ.
ನಾನು ಎನ್ನುವುದು ಮೊದಲು ಜಾಗೃತಿಯಾಗಬೇಕಾದದ್ದು ಕ್ಷತ್ರಿಯ ಪಂಥಕ್ಕೆ ಅನುಗುಣವಾದುದು.
ಹ್ಮ್ ಹಾ
ಆದ್ದರಿಂದ ನೀ ಕುದುರೆ ಕಟ್ಟಿದ್ದು ಒಳಿತಾಯಿತು. ಯುದ್ಧ ಅಂತಾದ್ರೆ ಏನಾಗುತ್ತದೆ ಮಗನೇ?
ಹಾ
ಒಂದಿಷ್ಟು ಹಾನಿಗಳಾಗಬಹುದು, ಆದರೂ ಏನಿದ್ರು ನಮ್ಮ ಪೌರುಷ ಮೆರೆದಾಡುವುದಿಲ್ವ ಮಗ?
ಆಗ್ಬೋದು ಖಂಡಿತವಾಗಿ.
ಸರಿ ಉಂಟು.
ಮಗನೇ, ದುಡುಕಿ ಯುದ್ಧವ ಮಾಡಲಿ,
ಅಪ್ಪ.
ಈಗ
ದುಡುಕಿ ಯುದ್ಧವ
ಮಾಡಲೀಗ ನಮ್ಮ ಪಡೆಗಿದೆ ಹಾನಿಯ ಯೋಗ, ಪಡೆಗಿದೆ ಹಾನಿಯ ಯೋಗ, ಅಡಗುವದತಿ ಕಷ್ಟ ನಾಡಿನ ಜನರಿಗೆ, ಅಡಗುವುದತಿ ಕಷ್ಟ ನಾಡಿನ ಜನರಿಗೆ. ಕೆಡುಕು ಕಂಗಳಿರುತ್ತಿದೆ ಜಲವನ್ನು ನಡೆಸುವುದು ನವನೀತೆಯು ನಿನ್ನದು.
ಹೇಳುವುದು ಬಹಳ ಸುಲಭ.
ಹಾ
ಪರಿಸ್ಥಿತಿಯನ್ನ ಯಾವತ್ತೂ ಅರ್ಥ ಮಾಡಿಕೊಳ್ಳಬೇಕು.
ಹ್ಮ್
ಹೋಗುವುದು, ಯುದ್ಧ ಮಾಡುವುದು ಅದಲ್ಲ ಬದುಕು.
ಹೌದು. ಮತ್ತೆ
ಯಾರಲ್ಲಿ ಎನ್ನುವುದನ್ನು ನೆನಪಿಟ್ಟುಕೊಳ್ಳಬೇಕು.
ಸರಿ.
ಬಂದವ ಯಾರು?
ಹ್ಮ್ ಹೌದು.
ಪಾರ್ಥ.
ಅವ ಮಾಡಿದ ಕಾರ್ಯ ಏನು?
ಹ್ಮ್ ಹ್ಮ್ ಹೌದಪ್ಪ.
ಅಲ್ಲಿ ಯಾರು ಮಗ ಪಾರ್ಥ? ಕುಂತಿ ಹೆತ್ತ ಮಗ. ಅವನು ತಾಯಿ ಹೆತ್ತ ಮಗ, ನೀನು ತಾಯಿ ಹೆತ್ತ ಮಗ. ಅವನ ಆಕಾಶದಿಂದ ಬಿದ್ದವಲ್ಲ, ಭೂಮಿಯಿಂದ ಮೇಲೆ ಎದ್ದವ ಎಂತದ್ದು ಅಲ್ಲ.
ಅಳತೆ ಮಾಡುವುದು ಮಗನೇ ಯಾರ ಮಗ ಅನ್ನುವುದ್ರ ಮೇಲೆ ಅಲ್ಲ,
ಹಾ
ಹಾ
ಅವ ಮಾಡಿದ್ದೇನು ಎನ್ನುವುದನ್ನು ತಿಳ್ಕೊಳ್ಬೇಕು.
ಹೌದು.
ಗಾಂಧಾರಿ ದೇವಿ ವ್ರತವನ್ನ ಮಾಡಿ ಮುಗಿಸಿದಳು.
ಹ್ಮ್ ಹೌದು.
ಅದನ್ನ ಕಂಡು ಕುಂತಿದೇವಿ ಅತ್ತಾಗ ಗಜನೋಹಿ ನನ್ನ ಹತ್ರ ಮಾಡ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ನೊಂದಾಗ ಇಂದ್ರನ ಐರಾವತವನ್ನೇ ತರಿಸಿಕೊಟ್ಟವ ಅರ್ಜುನ.
ಹಾ ಹ್ಮ್ ಓಹೋ, ಹೇಗೆ?
ಹೇಗೆ ಅದು? ಒಂದು ಬಾಣವನ್ನು ಬಿಟ್ಟು ಅದು ದೇವೇಂದ್ರನ ಓಲಗ ಚಾವಡಿಯ ಕಂಬಕ್ಕೆ ಬಂದು ದೇವತೆಗಳೆಲ್ಲ ಕಂಗಾಲಾಗಿ ಆಮೇಲೆ ಸ್ವತಃ ದೇವೇಂದ್ರನೇ ಐರಾವತವನ್ನ ಬಿಟ್ಟಿದ್ದಾನೆ, ಕಳುಹಿದ್ದಾನೆ.
ಹ್ಮ್ ಹಾ ಹ್ಮ್ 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 ಓಹೋ.
ಇನ್ನು ವನವಾಸದಲ್ಲಿದ್ದಾಗ ಒಂದು ಪ್ರಕರಣ ನಡೆಯಿತು.
ಹಾ ಏನು?
ಪರಮೇಶ್ವರನೊಡನೆ ಹೋರಾಡುವ ಪ್ರಸಂಗ ಬಂತು.
ಹಾ
ಖಡಾಖಡಿಯಾಗಿ ಹೋರಾಡಿ ಪರಮೇಶ್ವರನಿಂದ ಪಾಶುಪತ ಪಡೆದ ಮಾಮ ಅಂತವನ್ನೆಲ್ಲಿ ಯುದ್ಧವ?
ಹ್ಮ್ ಓಹೋ. ಹ್ಮ್
ಅದಕ್ಕಿಂತ ಒಂದಕ್ಕೆ ಒಪ್ಪಿಕೊಂಡು ಬಿಡಿ.
ಏನು?
ಯುದ್ಧ ಮಾಡಿದ್ರೆ ನಮ್ಮಲ್ಲಿ ಸರ್ವನಾಶ ಆಗ್ತದೆ, ನಾಳೆ ಕ್ಷಾಮ ಉಂಟಾಗ್ತದೆ, ಜನರು ಕಣ್ಣೀರಿಡ್ಬೇಕಾಗ್ತದೆ ಅಂತ ಒಪ್ಕೊಬಿಡಿ.
ಹ್ಮ್ ಹ್ಮ್
ಮಗು, ನಿನ್ನ ಅಪ್ಪ ಹೇಳಿದ್ರಲ್ಲ, ಗಜಗೌರಿ ವ್ರತವನ್ನು ಮಾಡುವಾಗ ಅರ್ಜುನ ಸಾಹಸವನ್ನ ಮೆರೆದಿದ್ದಾನೆ, ದೇವಲೋಕದ ಬೇಕಾದ ಸುವಸ್ತುಗಳನ್ನೆಲ್ಲವನ್ನು ಧರೆಗಿಳಿಸಿದ್ದಾನೆ.
ಅಮ್ಮ, ಹೌದೌದು. ಹಾ ಶರವೊಂದರ ಮೂಲಕ ಅಂತ ಹೇಳಿದ್ರು.
ಸುಮ್ಮನಿರು ಮಗ, ಕತೆ ಓದಿಕೊಂಡು ಹೋಗುದು ವಿಶೇಷ ಅಲ್ಲ, ಆ ಅದರ ಮರ್ಮಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಹಾ ಅದಲ್ಲ, ತಿಳಿಬೇಕು.
ಏನ್ ಅರ್ಜುನ ಮಾಡಿದ ಸಾಹಸ?
ಹಾ
ದೇವಲೋಕಕ್ಕೆ ಒಂದು ಬಾಣದ ಮೂಲಕವಾಗಿ ಪತ್ರವನ್ನ ಕಳಿಸಿಕೊಟ್ಟ.
ಹೌದೌದೌದು.
ಅಲ್ಲಿ ಬಾಣ ಹೋಗಿ ಅಲ್ಲಿ ಇಂದ್ರನ ವಜ್ರಾಸನಕ್ಕೆ ಬಡಿಯಿತು.
ಹ್ಮ್
ಆ ಬಳಿಕ ಇಂದ್ರ ಬೆರಗಾಗಿ ಓದಿದ ಅಲ್ವಾ?
ಹೌದೌದೌದು ಹೌದು, ಆಗಿರ್ಬಹುದಾ?
ಹೌದಾ? ಇದು ಕತೆ ಕೇಳೋದಕ್ಕೆ ರಂಜನೆ ಉಂಟು.
ಹಾ ಹಾ
ಹಾಗಾದ್ರೆ ಈ ಅರ್ಜುನ ಭೂಲೋಕದಿಂದ ದೇವಲೋಕ ನೋಡಿದ್ದಾನ?
ಹ್ಮ್ ಹ್ಮ್
ನೋಡದೇ ಇದ್ದ ಸ್ಥಳಕ್ಕೆ ಗುರಿ ಇಟ್ಟು ಹೊಡೆಯುವುದು ಹೇಗೆ?
ಹಾ ಅಂತಹ ವಿದ್ಯೆ ಯಾವುದುಂಟು?
ಆ ಅದು ಅದು ಯೋಚಿಸಬೇಕಾದದ್ದು. ಒಂದು ಒಂದು ಕಂಡರೆ ಮಾತ್ರ ಅಲ್ವಾ ಗುರಿ ಇಟ್ಟು ಹೊಡೆಯುವುದಕ್ಕಾಗುವುದು?
ಅದೌದು.
ಬೇಡಪ್ಪ, ಬಾಣದಲ್ಲಿ ಶಬ್ದವೇದಿ ವಿದ್ಯೆ ಅಂತೇಳಿ ಉಂಟು.
ಹಾ ಅವ ಕಲ್ತಿದ್ದಾನಂತೆ.
ಕಾಣದೇ ಇದ್ದರೂ ಕೂಡ ಶಬ್ದವನ್ನ ಗ್ರಹಿಸಿಕೊಂಡು ಆ ಕಡೆಗೆ ಬಾಣ ಹೊಡೆಯುವುದು ಉಂಟು ಶಬ್ದವೇದಿ.
ಹೌದೌದು. ಹಾ
ಏನ್ ದೇವಲೋಕದಿಂದ ಎಂತಾದ್ರು ಶಬ್ದ ಬಂದಿತ್ತ?
ಅದು ಕೇಳಲಿಕ್ಕೆ ಸಾಧ್ಯ ಇಲ್ಲ.
ಆ ಅಂತೂ ಬಾಣವನ್ನು ಎಲ್ಲಿಗೋ ಹೊಡೆದ, ಪೂರ್ವ ದಿಕ್ಕಿಗೆ ಹೊಡೆದಂತ ಇಟ್ಟುಕೊಳ್ಳೋಣ.
ಹಾ ಸರಿ.
ಇಂದ್ರನ ಇಂದ್ರ ಅದನ್ನು ಓದಿದ.
ಹಾ ಹ್ಮ್
ಏನ್ ಹೇಳಿದ? ಆನೆ, ಕುದುರೆ, ಕಲ್ಪವೃಕ್ಷಾದಿ ಸುವಸ್ತುಗಳನ್ನು ಕಳಿಸಿಕೊಡಬೇಕು ಅಂತಾಗಿದ್ದರೆ ದೇವಲೋಕದಿಂದ ಭೂಲೋಕಕ್ಕೆ ದಾರಿ ಮಾಡಿಕೊಡಬೇಕು.
ಹ್ಮ್ ಮಾರ್ಗ ಬೇಕು ಅಂತ ಹೇಳಿದ.
ಬೇಕಾ?
ಹಾ ಬೇಕಾದಿತ್ತ.
ಐರಾವತ, ಕಾಮಧೇನು, ಕಲ್ಪವೃಕ್ಷಗಳೆಲ್ಲವೂ ಆಕಾಶ ಗಮನ ಶಕ್ತಿಯನ್ನು ಹೊಂದಿಕೊಂಡಿದೆ.
ಹೋ ಹೋ
ದೇ ರಾಕ್ಷಸರು ದೇವಲೋಕಕ್ಕೆ ದಾಳಿ ಮಾಡಿದಾಗ ತಾನಾಗಿ ಮಾಯವಾಗಿ ಹೋಗುತ್ತದೆ.
ಹಾ ಹಾ
ಅಂತಹ ಸುವಸ್ತುಗಳಿಗೆ ಇಳಿದು ಬರೋಕೆ ದಾರಿ ಎಂತದಕ್ಕೆ?
ಮತ್ತೆ
ಆ ಅದ ಹಾಗಾದ್ರೆ ಯಾಕೆ ಹೀಗೆ ಮಾಡಿದ್ದು?
ಯಾಕೆ?
ಆ ತನ್ನ ಮಗನಾದಂತ ಅರ್ಜುನನ ಕೀರ್ತಿ ಹೆಚ್ಚಿಸುವುದಕ್ಕೆ ದೇವೇಂದ್ರ ಸುಮ್ಮನೆ ನಾಟಕ ಮಾಡಿದ್ದು.
ಹಾ. ಓ ದೇವ್ರೆ,
ಯಾಕಾಗಿ ದೇವೇಂದ್ರ ಆ ರೀತಿ ನಾಟಕ ಮಾಡಿ ಬಾಣದ ಸೇತುವೆ ಮಾಡು ಮಗ ಅಂತ ಹೇಳಿ ಪರ್ಯಾಯವಾಗಿ ಸೂಚಿಸಿದ್ದು ಗೊತ್ತುಂಟಾ?
ಯಾಕೋ?
ಈ ಅರ್ಜುನನ ಅಮ್ಮನ ಗಂಡ ಆ ಪಾಂಡು ಚಕ್ರವರ್ತಿ ಅಲ್ವಾ?
ಹಾ ಹಾ ಹಾ, ಹೌದೌದು,
ಪರ್ಯಾಯ ಅಪ್ಪನ ಸ್ಥಾನದಲ್ಲಿದ್ದವ ದೇವೇಂದ್ರ, ಹೌದಾ?
ಹಾ ಹೌದೌದು.
ಹಾಗಾದ್ರೆ ತನ್ನ ಮಗನ ಒಂದು ಕೀರ್ತಿ ಹೆಚ್ಚಿಸುವುದಕ್ಕೆ ಪರ್ಯಾಯ ಸ್ಥಾನದಲ್ಲಿದ್ದಂತ ಅಪ್ಪ ಅಷ್ಟು ಪ್ರಯತ್ನ ಮಾಡಿದ್ದಾನೆ.
ಓ, ಇದು ಇಂದ್ರನ ನಾಟಕ.
ಇಲ್ಲಿ ಇಲ್ಲಿ ನಿನ್ನ ಈ ಹುಟ್ಟಿಗೆ ನೇರ ಕಾರಣ ಈ ನಿನ್ನಪ್ಪ.
ಅಣ್ಣಪ್ಪ.
ಈ ಮಗ ಇಷ್ಟು ಸಾಹಸಕ್ಕೆ ಹೋರಾಡ್ತಾನಂತಾದಾಗ ಬೇಡ ಮಗ ಅಂತ ಹೇಳ್ಕೊಂಡು ಈ ಅಪ್ಪ ತಡೆಯುತ್ತಾನೆ, ಹೌದಾ?
ಹಾ ಹಾ ಹಾ,
ಆಮೇಲೆ ಕಿರಾತ ಅರ್ಜುನ ಕಾಳಗದ ಪ್ರಕರಣ ಹೇಳಿದ್ರು.
ಹೌದಪ್ಪ.
ಶಿವನ ಜೊತೆಯಲ್ಲಿ ಅರ್ಜುನ ಹೋರಾಟ ಮಾಡಿದ್ದಾನೆ.
ಹಾ,
ಅದು ನಾಟಕವೇ ಮಗನೇ, ನಾಟಕವೇ.
ಅಯ್ಯೋ ಹೌದಾ?
ಮತ್ತಿನ್ನೆಂತದ್ದು?
ಹಾ, ಹೇಗಮ್ಮ?
ಇವ್ ಇವನು ತಪಸ್ಸಿಗೆ ಕುಳಿತ ಅರ್ಜುನ.
ಹೌದು.
ಆವಾಗ ಪಾರ್ವತೀ ದೇವಿ ಪರಮೇಶ್ವರನಲ್ಲಿ ಹೇಳಿದಳಂತೆ, ಯಾರು ಆ ಹುಡುಗ?
ಹ್ಮ್. ಹಾ. ಹ್ಮ್.
ಅವ ಅರ್ಜುನ.
ಅರ್ಜುನ.
ಏನು ವಿಶೇಷ?
ಏನು?
ಅವ ಯುದ್ಧದಲ್ಲಿ ಬೆನ್ನು ತೋರಿಸುವವನಲ್ಲ, ಹೌದಾ?
ಹೌದೌದು, ಹೌದು.
ಹಾಗಾದ್ರೆ ನನಗೊಮ್ಮೆ ಅವನ ಬೆನ್ನನ್ನು ಕಾಣಬೇಕು ಎನ್ನುವ ಹಾಗೆ ಪಾರ್ವತಿ ದೇವಿ ಹೇಳಿದ್ಲಂತೆ.
ಹಾ ಹಾ ಹಾ
ಇವರಿಬ್ಬರು ಕಿರಾತ ರೂಪದಲ್ಲಿ ವೇಷ ಮರೆಸಿಕೊಂಡು ಬಂದ್ರು.
ಹಾ,
ಹೋರಾಟಕ್ಕೆ ಬಂದದ್ದೇ ಪರೀಕ್ಷೆ ಮಾಡುವುದಕ್ಕೆ, ತಪಸ್ಸು ಮಾಡುತ್ತಾ ಇದ್ದವನನ್ನು ಅನುಗ್ರಹಿಸುವುದಕ್ಕೆ.
ಪರೀಕ್ಷೆಗೆ. ಹೌದೌದೌದು,
ಹಾಗಾದ್ರೆ ಒಂದು ಪರೀಕ್ಷೆ ನಾಟಕ ಮಾಡುವಂತ ಹೇಳ್ಕೊಂಡು ಬಂದ್ರು.
ಸರಿ.
ಹಂದಿಯ ವ್ಯಾಜ್ಯದಲ್ಲಿ ಜಗಳ ಪ್ರಾರಂಭ ಆಯಿತು, ಯುದ್ಧವಾಯಿತು.
ಹಾ. ಹ್ಮ್.
ಈ ಅರ್ಜುನನ ಹೋರಾಟ ಹೇಳಿದ್ರಲ್ಲ, ಅದೇ ಪರಶಿವನು ಒಂದು ಮುಷ್ಟಿಯಿಂದ ಅರ್ಜುನನಿಗೆ ಹೊಡೆದಾಗ ನೊರೆ ರಕ್ತ ಕಾರಿ ಬಿದ್ದಿದ್ದಾನೆ ಅರ್ಜುನ.
ಹ್ಮ್. ಹಾ, ಹೌದಾ?
ಅದೇ ಹೇಳಿದ್ರ
ಆ ಕತೆ ಹೇಳಿಲ್ಲಪ್ಪ ಅವರು.
ನೋಡು, ಅವ್ರಿಗೆ ಬೇಕಾದನ್ನು ಮುಚ್ಚಿಡುವುದು ನೋಡು, ಹೌದಾ?
ಹೌದೌದೌದು. ಹಾ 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 ಹಾ.
ಸೋತು ಬಿದ್ದಿದ್ದಾನೆ. ಆಗ ಪಾರ್ವತಿ ದೇವಿ ಹೇಳಿದ್ಲಂತೆ, ನಾವು ಈ ಹುಡುಗನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬಂದದ್ದು, ನೀವೆಂತದ್ದು ಅವನನ್ನು ಕೊಂದು ತಿನ್ನುತ್ತೀರಾ, ಅವನನ್ನು ಹಾಗೆಲ್ಲ ಮಾಡಬೇಡಿ ಅಂತ ಹೇಳಿದಾಗ ಈ ಅರ್ಜುನ ಎದ್ದ.
ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಎದ್ದವೆಂತ ಮಾಡಿದ?
ಎಂತದ್ದು?
ಯುದ್ಧ ಮಾಡಿದಲ್ಲ, ಮತ್ತೆ ಹೂ ತಂದುಕೊಂಡು ಒಂದು ಮರಳಿನ ಲಿಂಗ ಮಾಡಿಕೊಂಡು ಈಶ್ವರನಿಗೆ ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ.
ಮತ್ತೆ ಓಹೋ.
ಇಲ್ಲಿ ಮರಳಿನ ಲಿಂಗಕ್ಕೆ ಹೂ ಹಾಕಿದ್ರೆ ಅಲ್ಲಿ ಕಿರಾತನ ಕಾಲಬುಡದಲ್ಲಿ ಹೂ ಇರ್ತದೆ.
ಹ್ಮ್. ಓಹೋ.
ಆಶ್ಚರ್ಯ ಆಯಿತು.
ಹ್ಮ್.
ಬೆರಗಾಗಿ ಕೈ ಜೋಡಿಸಿ ಪ್ರಾರ್ಥಿಸಿದಾಗ ಕಿರಾತ ರೂಪಿಯಾದ ಶಿವನು ಒಲಿದು ಭಕ್ತಿಗೊಲಿದು ಕೊಟ್ಟದ್ದೇ ಹೊರತು ಇವನ ಸಾಹಸ ಕಂಡು ಕೊಟ್ಟದ್ದೆಂತದ್ದು ಅಲ್ಲ.
ಹಾ. ಹ್ಮ್. ಹಾಗೆ ಸರಿ.
ಅಷ್ಟೇ ಇರುವಂತ ಪ್ರಕರಣ.
ಸಂತೋಷ ಪಡು ಮಗನೇ,
ಹಾ, ಏನಪ್ಪ?
ಆ
ಅದು ನಡೆಯಲೇ ಇಲ್ಲ ಅಂತ ಒಂದು ನಿನ್ನ ಅಮ್ಮ ಹೇಳಲಿಲ್ಲಲ್ಲ.
ಯಾವಾಗಲೂ ಅಷ್ಟೇ ಮಗನೇ, ನಡೆದಿದೆ, ನಡೆದಿದ್ರೆ ಹೇಗೆ ನಡೆದಿದೆ ಅನ್ನೋದನ್ನು ಯೋಚಿಸಬೇಕು.
ಹೌದೌದು.
ಸುಮ್ಮನೆ ಒಬ್ಬನನ್ನು ಒಳ್ಳೇದು ದೊಡ್ಡದು ಮಾಡ್ಲಿಕ್ಕೆ ಹೋಗುವಾಗ ಏನೆಲ್ಲ ರಂಜನೆಯನ್ನು ಹೇಳಿಕ್ಕೆ ಹೋಗುದಲ್ಲ ಮಗ, ಒಂದ್ ಸ್ವಲ್ಪ ಸೂಕ್ಷ್ಮ
ಮತ್ತೆ
ಈಗ ಪೂಜೆ ಮಾಡಿದ ಅನ್ನೋದ್ರ ಅರ್ಥ ಏನು?
ಮತಿತ್ವದಿಂದಲಾಗಿ ಯೋಚಿಸಬೇಕು. ಏನು
ಏನು?
ಶ್ರೇಷ್ಠತ್ವಕ್ಕೆ ತಲೆ ಬಾಗ್ತಾನೆ ಅಂತ ಅರ್ಥ.
ಸರಿ ಸರಿ.
ಆ ಗುಣ ಇರ್ಬೇಕು. ಕೃಷ್ಣನೇ ಹೇಳಿ ಧರ್ಮರಾಯ ಮಾಡುವ ಇದು ಅಶ್ವಮೇಧ, ಅದಕ್ಕೆ ನಾವು ತಲೆ ಬಾಗುದು ಬೇಡವಾ?
ಆಹಾ, ಭಕ್ತಿಯ ಮಾರ್ಗ ಒಂದು, ಶಕ್ತಿಯ ಮಾರ್ಗ ಮತ್ತೊಂದು.
ಹ್ಮ್ ಹ್ಮ್. ಹೌದೌದು,
ಭಕ್ತಿಯ ಮಾರ್ಗ ಮಾಡುವುದಕ್ಕೆ ನಾವೇನು ಭಾಗವತ ಪಂಥದವರಲ್ಲ ನಾವು, ಹೌದಾ?
ಅದೆಲ್ಲ ನಾವು.
ಹಾಗಾದ್ರೆ ಕುದುರೆಯನ್ನು ಕಟ್ಟಿದಾಗ ಅವ್ರು ಯಾಕೆ ಹೇಳಿದ್ರು?
ಹಾ
ಕುದುರೆ ಬಂದಾಗ ನೀವೆಲ್ಲರೂ ಭಕ್ತಿಯಿಂದ ಪೂಜೆ ಮಾಡಿ ಹಣಕ ಇಡಬೇಕು ಅಂತ ಹೇಳಿದ್ದಾರಾ?
ಹಾ
ಬಲ್ಪುಳ್ಳವರು ಕಟ್ಟಿ ಕಾದುವುದು.
ಹೌದೌದೌದು.
ಹಾಗಾದ್ರೆ ಪಂಥ ಪೌರುಷದ ಮಾತುಗಳನ್ನು ಅವರಾಡಿದಾಗ ತಲೆದಗ್ಗಿಸಿ ಕೇಳೋದಕ್ಕೆ ನಾವೆಂತದ್ದು?
ಹ್ಮ್ ಮತ್ತೆ ನಮಗ ಕ್ಷತ್ರಿಯ ರಕ್ತವೇ ಹರಿಯುತ್ತಾ ಇರುವುದು ಮಾತ್ ಅಲ್ವಾ?
ನಾವು ಕ್ಷತ್ರಿಯರಲ್ವಾ? ನಮಗೆ ಜಾತಿ ಪ್ರಜ್ಞೆ ಉಂಟು, ನಾವು ಅಷ್ಟು ಸುಲಭದಲ್ಲೆಲ್ಲ ಬಿಟ್ಟು ಕೊಡುವವರಲ್ಲ ನಾವು. ಹೌದಾ?
ಹೌದೌದು.
ಇನ್ನೆಂತ ಹೇಳ್ತಾರೆ ಮಗ?
ಹ ಹಾ
ಸೇನೆ ಹಾನಿಯಾಗುತ್ತದೆ, ಇವರಿಗೆ ಹಾನಿ ಮಾತ್ರ ಕಾಣುತ್ತದೆ, ಹೋಗುವ ಮರ್ಯಾದೆ ಇವರಿಗೆ ಲೆಕ್ಕಕ್ಕಿಲ್ಲ.
ಹ್ಮ್
ನಾವ್ ಯಾರು?
ದೊರೆತನವೇ ಧನ್ಯರನ್ನು ಓಲೈಸುವ, ದೊರೆತನವೇ ಧನ್ಯರನ್ನು ಓಲೈಸುವ ಪರಿದು ಸೊಗಸೆ ಜೀವನಗೆ, ಪರಿದು ಸೊಗಸೆ ಜೀವನಗೆ. ತುರಕಂಜಿ ಶರಣಾಗೆ, ತುರಕಂಜಿ ತುರಕಂಜಿ ಶರಣಾಗೆ ಪರಿಹಾಸ್ಯಮಾಪುದು ಹರಿಸಿ ಧೈರ್ಯದಿ ನಿಂತು ಸೆಣಸೆ, ಧರಿಸಿ ಧೈರ್ಯದಿ ನಿಂತು ಸೆಣಸಿ. ದೊರೆತನವಿದ್ದರನ್ನು ಓಲೈಸುವ ಪರಿಗಿದು ಸೊಗಸೆ ಜೀವನಕ್ಕೆ.
ಮಗು.
ಅಮ್ಮ.